Hi, hello, welcome back to my channel. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಏನು ರೆಡಿಯಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ ಅಂದರೆ, ಸುಮಾರು ದಿನಗಳ ಮೇಲೆ ಇವತ್ತು ಹೊರಗಡೆ ಹೊಂಟೇವಿ ನೋಡ್ರಿ. ಮನ್ಯಾಗ ಕುತ್ಕೊಂಡು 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 ಭಾಳ ಬೇಜಾರಾಗ್ಬಿಟ್ಟಿತ್ತು. ಹಾಗಾಗಿ ಎಲ್ಲರ ಹೋಗಿ ಬರೋಣ ಅಂಥೇಳಿ ಈಗ ರೆಡಿ ಆಗೇವಿ, ಹೊಂಟೇವಿ. ಎಲ್ಲಿ ಹೋಗ್ಬೇಕು ಏನು ಅಂಥೇಳಿ ಏನು ಫಿಕ್ಸ್ ಇಲ್ಲ. ಹಾಗಾಗಿ ಹಂಗೆ ನೋಡೋಣ, ಒಂದು ರೌಂಡ್ ಹೊರಗೆ ಹೋಗೋಣ ಅಂಥೇಳಿ ಹೊಂಟೇವಿ. ಎಲ್ಲಿ ಹೋಗ್ತೀವಿ ಏನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡ್ರಿ, ನಾವೆಲ್ಲಿ ಹೋಗಿದ್ವಿ, ಸೊ ಏನೇನು ತಗೊಬರ್ತೀವಿ, ಏನೇನಿಲ್ಲ, ಎಲ್ಲೆಲ್ಲಿ ಹೋಗ್ತೀವಿ ಎಲ್ಲ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಸೊ ಫೈನಲಿ ನಾನು ಹಿಂಗೆ ರೆಡಿ ಆಗೇನಿ. ಸೊ ನೋಡ್ರಿ, ನಾನಂತೂ ಹಿಂಗೆ ರೆಡಿ ಆಗೇನಿ. ಇದು ಇನ್ನೂ ರೆಡಿ ಆಗಂದ್ರೆ ಅತ್ಲಾಗ ಇತ್ಲಾಗ ಇತ್ಲಾಗ ಅತ್ಲಾಗ ಸುತ್ತಾಡಕುಂತತಿ. ಸೊ ನಾನಂತೂ ರೆಡಿ ಆದೆ, ರಾಜುನು ರೆಡಿ ಆಗ ಕುಂತಾರ. ಈಗ ಹೋಗಬೇಕು, ಬರ್ರಿ, ಎಲ್ಲಿ ಹೋಗೋದು ಏನು ನೋಡೋಣ. ಸೊ ಫೈನಲ್ ರೆಡಿ ಅಂತೂ ಆದ್ವಿ, ಹೋಗಬೇಕು ಹೊರಗಡೆ. ಸುಮಾರು ದಿನದಿಂದ ಹೋಗಬೇಕು ಅಂತ ಅನ್ಕೊತಾ ಇದ್ದೆ. ಈ ಹಾಸ್ಪಿಟ್ಲು, ಮನೆ, ಹುಷಾರಿಲ್ಲದಕ್ಕೆ ಅದೇ ಬೇಜಾರಾದಂಗೆ ಆಗ್ಬಿಟ್ಟಿತ್ತು. ಮತ್ತು ಹೊರಗೆ ಹೋಗೋ ಶಕ್ತಿನೂ ಇರಲಿಲ್ಲ, ಹಾಗಾಗಿ ಎಲ್ಲೂ ಹೋಗಿದ್ದೇ ಇಲ್ಲ. ಸೊ ಮನೆಯಲ್ಲೇ ಕುತ್ಕೊಂಡು ಕುತ್ಕೊಂಡು ನನಗಂತೂ ಹುಚ್ಚಿಡ್ದಂಗೆ ಆಗ್ಬಿಟ್ಟಿತ್ತು. ಮನೆಯಲ್ಲಿ ಒಬ್ಬರು ಬಿಟ್ಟು ಇಬ್ಬರು ಯಾರಾದರೂ ಇದ್ದರೆ ಬೇಜಾರಾಗಂಗಿಲ್ಲ. ಸೊ ಒಬ್ಬಳೇ ಇಡೀ ದಿನ ಮನೇಲಿರೋದು, ಇನ್ನು ಸಂಜೆ ಬೆಳಗ್ಗೆ ರಾಜು ಡ್ಯೂಟಿಗೆ ಹೋದರೆ ಇನ್ನು ಸಂಜೆಗೆ ಬರೋದು. ಮನೇಲಿ ಮಕ್ಕಳು ಮರಿನಾರ ಇದ್ದರೆ ಒಂದು ಸ್ವಲ್ಪ ಟೈಮ್ ಪಾಸ್ ಆದರೂ ಆಕತಿ, ಅದು ಇಲ್ಲ ಒಂಥರ ಹುಚ್ಚಿಡ್ದಂಗೆ ಆಗಿತ್ತು. ಹಾಗಾಗಿ ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೇಳಿ ತಿಂಡಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಸೊ ಶಾವಿಗೆ ಉಪ್ಪಿಟ್ಟು ತಿಂದು ಈಗ ಹೊರಟಿದ್ದೇವೆ ನೋಡಿರಿ. ಸೊ ಎಲ್ಲಿ ಹೋಗ್ತೀವಿ ಏನು ನಿಮ್ಮ ಜೊತೆ ಮುಂದೆ ನಾನು ಶೇರ್ ಮಾಡ್ಕೊತೀನಿ, ಬರ್ರಿ. ಸೊ ನಿಮಗೀಗ ಗೊತ್ತಾಯಿತು ಅನಿಸುತ್ತೆ ನಾವೀಗ ಎಲ್ಲಿಗೆ ಬಂದ್ವಿ ಅಂಥೇಳಿ. ಹೌದು, ಸಂಭವ್ ಗಿಫ್ಟ್ ಸೆಂಟರ್ ಅಂಥೇಳಿ. ಇದು ಬಂದುಬಿಟ್ಟು ಬಸವನಗುಡಿ, ಅಂದರೆ ನಿಯರ್ ಗಾಂಧಿ ಬಜಾರ್. ಸೊ ಅಲ್ಲಿ ಹೋಗಿದ್ದು ನಾವು. ಅಲ್ಲಿ ಏನು ತೊಗೊಂಡ್ವಿ, ಸೊ ಮತ್ತು ಏನಕ್ಕೆ ಹೋಗಿದ್ವಿ ಏನು ಅಂತ ಹೇಳಿ ಆಲ್ಮೋಸ್ಟ್ ಆಲ್ ಸ್ವಲ್ಪ ಜನಕ್ಕೆ ಗೊತ್ತಾಗಿರ್ತೈತಿ, ಬಟ್ ಗೊತ್ತಿಲ್ಲದೆ ಇರೋರಿಗೆ ಮುಂದೆ ನಾನು ಏನಕ್ಕೆ ಹೋಗಿದ್ದೆ, ಅಲ್ಲಿ ಏನು ತಗೊಬಂದೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಮುಂದೆ ಶೇರ್ ಮಾಡ್ಕೊತೀನಿ. ಸೊ ಬನ್ನಿ, ಸಂಭವ್ ಗಿಫ್ಟ್ ಸೆಂಟ್ರಿಂದ ನಾವು ತೊಗೊಂಡು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಬಂದ ಮೇಲೆ ಹೋಗಿದ್ದು ಬಸ್ಸಿಗೆ ಹೋಗೋದು ಅದು ಇದು ಅನ್ನೋತ್ಲೇನ ಸೊ ಲೇಟ್ ಆಗಿಬಿಡ್ತು. ಈ ಬೆಂಗಳೂರಲ್ಲಿ ಟ್ರಾಫಿಕ್ ನಿಮ್ಗೆ ಗೊತ್ತಲ್ಲ, ಹಾಗಾಗಿ ಹೋದ ತಕ್ಷಣ ನಾವು ತೊಗೊಂಡು ಹೊರಗಡೆ ಬಂದ್ವಿ. ಸೊ ಭಯಂಕರ ಹೊಟ್ಟೆ ಹಶ್ವು ಆಗ್ಬಿಡ್ತು, ಬೆಳಗ್ಗೆ ಉಪ್ಪಿಟ್ಟು ತಿಂದಿದ್ವಲ್ಲ. ಇನ್ನೊಂದು ಏನಂತ ಹೇಳಿದರೆ, ನಾವು ಹೋಗಿದ್ದು ಬಸವನಗುಡಿನೇ ಅಲ್ವಾ, ಅಲ್ಲಿ ಗಾಂಧಿ ಬಜಾರಲ್ಲಿ ವಿದ್ಯಾರ್ಥಿ ಭವನ ಅಂಥೇಳಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ, ತುಂಬ ಫೇಮಸ್ ಹೋಟ್ಲು. ಸುಮಾರು ಎಷ್ಟೋ ವರ್ಷಗಳಿಂದ ಹಳೆ ಫಿಲ್ಮ್ ಪುನೀತ್ ರಾಜ್ಕುಮಾರ್ ಕೂಡ ಅವ್ರು ಇರೋವರೆಗೂ ಸಹ ಅದೇ ಹೋಟೆಲ್ಗೆ ಹೋಗ್ತಾ ಇದ್ರಂತೆ. ಸುಮಾರು ಸೆಲೆಬ್ರಿಟಿಗಳು, ಹೀರೋಗಳು, ಹೀರೋಯಿನ್ಸ್ ಎಲ್ಲರೂ ಈ ಹೋಟೆಲ್ಗೆ ಹೋಗಿನೇ ದೋಸೆ ಮಾತ್ರ ತುಂಬ ಚೆನ್ನಾಗಿರುತ್ತಂತೆ. ಸೊ ಹಂಗಾಗಿ ವಿದ್ಯಾರ್ಥಿ ಭವನಕ್ಕೆ ಹೋಗಿ ಅಲ್ಲೊಂದೊಂದು ದೋಸೆ ತಿಂದ್ಕೊಂಡು ಬಸವನ ಗುಡಿ ಒಳಗಡೆ ಕೃಷ್ಣನ ದೇವಸ್ಥಾನ ಅಂತ ಹೇಳಿ ಸುಮಾರು ದಿನ ಆಯ್ತಂತೆ ಈ ಕೃಷ್ಣನ ದೇವಸ್ಥಾನ ರೆಡಿ ಮಾಡಿ. ಸುಮಾರು ಜನ ಹೋಗಿ ಬಂದಿದ್ದ ವಿಡಿಯೋಸ್ ಎಲ್ಲ ನೋಡಿದ್ದೆ, ನಾನು ಕೂಡ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಂಗೆ ಟೈಮೇ ಕೂಡ ಬಂದಿರಲಿಲ್ಲ. ಹಾಗಾಗಿ ಇವತ್ತು ಅಲ್ಲಿ ಹೋಗಿದ್ವಲ್ಲ, ಸೊ ಹಾಗೆ ಈ ಏನು ಉಡುಪಿ ಥರ ಒಂದು ಕೃಷ್ಣನ ದೇವಸ್ಥಾನ ಥರ ಚೆನ್ನಾಗಿ ಮಾಡಿದ್ರಂತೆ. ಸೊ ಅಲ್ಲೇ ಅಲ್ಲ ಇರೋದು ಈ ದೇವಸ್ಥಾನ, ಬಸವನ ಗುಡಿ, ದೊಡ್ಡ ಗಣೇಶನ ದೇವಸ್ಥಾನ ಮತ್ತು ಬುಲ್ ಟೆಂಪಲ್ ಹತ್ರನೇ ಇದೆ. ಸೊ ಹಂಗಾಗಿ ಇದನ್ನು ಕೂಡ ಒಂದು ನೋಡ್ಕೊಂಡು ಬರೋಣ, ತುಂಬ ದಿನದಿಂದ ಅಂದ್ಕೊಂಡಿದ್ದೆ ಅಂಥೇಳಿ. ಸೊ ಈ ದೇವಸ್ಥಾನ, ಆ ಶಾಪಿಂದ ಈ ದೇವಸ್ಥಾನಕ್ಕೆ ಬಂದ್ವಿ. ಸೊ ದೇವಸ್ಥಾನ ಮಾತ್ರ ತುಂಬ ಚೆನ್ನಾಗಿದೆ. ನನ್ನ ಸುಮಾರು ಜನ ವಿಡಿಯೋ ಹಾಕಿದಾಗೆಲ್ಲ ಅಂದ್ಕೊತಾನೆ ಇದ್ದೆ, ಚೆನ್ನಾಗಿದೆ, ಹೋಗಿ ಬರಬೇಕು ಹೋಗಿ ಬರಬೇಕು ಅಂಥೇಳಿ. ಒಟ್ಟಲ್ಲಿ ಈ ದೇವಸ್ಥಾನಕ್ಕೆ ಬಂದೆ ನೋಡ್ರಿ, ಚೆನ್ನಾಗಿದೆ. ಒಳಗಡೆ ಒಂಥರ ಗುಹೆ ಥರ ಮಾಡಿದ್ದಾರೆ. ನೋಡೋಕೆ ಒಂಥರ ಒಳಗಡೆ ಹೋದರೆ ನಾವು ಯಾವುದೋ ಊರಿಗೆ ಹೋಗಿದ್ದೇವೆ ಅಥವಾ ಬೇರೆ ಎಲ್ಲೋ ಯಾವುದೋ ಒಂದು ಗುಡ್ಡಗಾಡು ಪ್ರದೇಶಕ್ಕೆ ಹೋಗಿದ್ದೇವೇನೋ ಅನ್ನೋ ಒಂದು ಫೀಲ್ ಬರುತ್ತೆ. ಸೊ ಆ ಥರ ತುಂಬ ಚೆನ್ನಾಗಿ ದೇವಸ್ಥಾನನ ರೆಡಿ ಮಾಡಿದ್ದಾರೆ. ಸೊ ಒಳಗಡೆ ಹೋಗ್ಬೇಕಂತ ಹೇಳಿದರೆ ಈ ಥರ ಗುಹೆ ಥರ ಮಾಡಿದ್ದಾರೆ ಒಂದು ಸ್ವಲ್ಪ. ಇಲ್ಲಿ ಕೃಷ್ಣನ ದೇವಸ್ಥಾನ ಅಂತಲೇ ಇರೋದು. ಕೃಷ್ಣನ ಒಳಗಡೆ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬಟ್ ಅಲ್ಲಿ ಕ್ಯಾಮ್ರಾ ಗಿಮ್ರಾ ಅಲ್ಲೋ ಇಲ್ಲ, ಹಾಗಾಗಿ ನಾನು ಕೃಷ್ಣನ ವಿಡಿಯೋ ಏನೂ ತೊಗೊಂಡಿಲ್ಲ. ಜಸ್ಟ್ ಎಂಟ್ರಿ ಆಗಬೇಕಾದ್ರೆ ಮಾತ್ರ ಒಂದು ಸ್ವಲ್ಪ ವ್ಲಾಗಿಗೆ ಅಂಥೇಳಿ ವಿಡಿಯೋ ಎತ್ಕೊಂಡಿರೋದು. ನೋಡ್ರಿ, ಇಲ್ಲೇ ಕೃಷ್ಣನ ದೇವ್ರು ಇಟ್ಟಿದ್ದಾರೆ. ಬಟ್ ಅದು ವಿಡಿಯೋ ಅಲ್ಲೋ ಇಲ್ಲ ಅಂದಿದ್ದಕ್ಕೆ ವಿಡಿಯೋ ಬಿಟ್ವಿ ನಾವು. ಅದಾದಮೇಲೆ ಅಲ್ಲಿ ಕೃಷ್ಣನ ಭಜನೆಗಳು, ಲೈಟ್ ಆಫ್ ಮಾಡು ದೇವ್ರಿಗಿದ್ದಾರೆ. ಸೊ ಆ ಟ್ರಸ್ಟ್, ಆ ದೇವಸ್ಥಾನಕ್ಕೆ ಯಾರು ಸಂಬಂಧ ಇರ್ತಾರೆ ಅವ್ರು ಅಲ್ಲಿ ಭಜನೆ ಅದು ಇದು ಮಾಡ್ತಾ ಇರ್ತಾರೆ. ಇದು ನೋಡ್ರಿ ಹುಂಡಿ. ಸೊ ಹುಂಡಿ ಒಳಗಡೆ ಕಾಯಿನ್ ಕಾಣ್ತಾ ಇದೆ, <laughs> ಒಂದಿಷ್ಟು ಜನ ಕಂಡಿರುತ್ತೆ, ನನಗೂ ಕಾಣಿಸ್ತು, ವಿಡಿಯೋ ತೊಗೊಂಡೆ. ಸೊ ದರ್ಶನ ಮಾಡಿಕೊಂಡು ಇನ್ನು ಹೊರಗಡೆ ಬರ್ತಾ ಇದ್ದೇವೆ ನೋಡ್ರಿ. ಅಲ್ಲಿ ಎವ್ರಿ ವೀಕ್ ಈ ಥರ ಭಜನೆ ಅದು ಇದು ಆಗ್ತಾ ಇರುತ್ತಂತೆ. ಸ್ವಲ್ಪ ಹೊತ್ತು ನಿಂತ್ಕೊಂಡು ನಾವು ಭಜನೆ ಎಲ್ಲ ನೋಡಿಕೊಂಡು ಅದಾದಮೇಲೆ ಫುಲ್ ಒಂದು ರೌಂಡ್ ದೇವಸ್ಥಾನ ಎಲ್ಲ ಸುತ್ತಾಡಿಕೊಂಡು ಇನ್ನೇನು ಹೊರಗಡೆ ಹೋಗೋಣ ಅಂತ ಹೇಳಿ ಬರ್ತಾ ಇದ್ವಿ. ಈ ಲೈಟಿಗೆ ಇಲ್ಲೊಂದಿಷ್ಟು ಫೋಟೋ ತುಂಬ ಚೆನ್ನಾಗಿ ಬರ್ತಾಯಿದ್ವು. ಸೊ ಹಂಗಾಗಿ ಇಲ್ಲೊಂದೆರಡು ಫೋಟೋ ತೊಗೊಂಡು ದೇವಸ್ಥಾನದಿಂದ ಹೊರಗಡೆ ಬಂದ್ವಿ ನೋಡ್ರಿ.
ಅಂದರೆ ಸ್ವಲ್ಪ ಅಷ್ಟು ದೊಡ್ಡದಾಗಿ ಏನೂ ಇಲ್ಲ, ಒಂದು 10-15 ಮಿನಿಟ್ಸ್ ಒಳಗಡೆನೆ ಹೋಗಿ ದೇವಸ್ಥಾನದಿಂದ ಹೊರಗಡೆ ಬರ್ಬೋದು. ಇದು ನೋಡ್ರಿ, ಒಂಥರ ಡೋರ್ಗೆ ಒಂಥರ ಡೋರ್ ಥರ ಕಟ್ಟಿಗೆ ಒಳಗಡೆನೆ, ಕಟ್ಟಿಗೆ ಇಲ್ಲ ಕಲ್ಲೊಳಗಡೆನೆ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ. ಸೊ ಯಾರಾದರೂ ಬಸವನ ಗುಡಿ ಹೋಗಿಲ್ಲ ಅಂತ ಹೇಳಿದರೆ ಸೊ ನೀವು ಕೂಡ ಹೋಗಿ ಬನ್ನಿ. ನಾ ಸುಮಾರು ದಿನದಿಂದ ಅನ್ಕೊತಾ ಇದ್ದೆ, ಫೈನಲಿ ನಾನು ಕೂಡ ಕೃಷ್ಣ ದೇವಸ್ಥಾನಕ್ಕೆ ಹೋಗಿ ಬಂದೆ. ಚೆನ್ನಾಗಿದೆ ಒಟ್ಟಲ್ಲಿ, ಒಂಥರ ಯಾವುದೋ ಪ್ಲೇಸಿಗೆ ಹೋಗಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ. ಅದಾದಮೇಲೆ ಅಲ್ಲೇ ಮುಂದ್ಗಡೆ ಬಂದರೆ ಕೃಷ್ಣಂಗೆ ತುಂಬಾ ಇಷ್ಟ ಅಲ್ಲ ಹಸುಗಳಾಗಲಿ, ಅವೆಲ್ಲ ಒಂದೆರಡು ಮೂರು ಹಸು ಸಹ ಕಟ್ಟಿದ್ರಲ್ಲಿ. ಅದರಲ್ಲಿ ಒಂದು ಚಿಕ್ಕದು ಒಂದು ವೈಟ್ ಕಲರಿಂದ ತುಂಬ ಚೆನ್ನಾಗಿತ್ತು ಚಿಕ್ಕ ಮರಿ ಅದು.
ನೀವು ಕರೀರಿ, ಬರ್ರಿ ಬರ್ರಿ.
ಸೊ ಹಂಗೆ ಒಂದು ಸ್ವಲ್ಪ ಹೊತ್ತು ಅವೆಲ್ಲ ನೋಡಿಕೊಂಡು, ಇವನು ಅಂದರೆ ಮುಟ್ಟೋಕ್ಕೆಲ್ಲ ಬಿಡಲ್ಲ, ಬಟ್ ಅಲ್ಲಿ ಯಾರೂ ಇರಲಿಲ್ಲ ಅಂತೇಳಿ ನಾವು ಮುಟ್ಟಿ ಒಂಚೂರು ವಿಡಿಯೋ ಮಾಡ್ಕೊಂಡ್ವಿ ಅಷ್ಟೇ. ಒಟ್ಟಲ್ಲಿ ಒಂಥರ ಈ ದೇವಸ್ಥಾನ ಸುಮಾರು ದಿನದಿಂದ ಅನ್ಕೊತಿದ್ನಲ್ಲ, ಹೋಗಿ ನೋಡಿ ದರ್ಶನ ಮಾಡಿಕೊಂಡು ಬಂದ್ವಿ. ಅದು ಏನು ಅಲ್ಲಿ ಹೋಗಿದ್ವಲ್ಲ ಅನ್ನೋ ಕಾರಣಕ್ಕೆ ಹೋದ್ವಿ ಅಷ್ಟೇ. ನನಗೆ ಈ ಟ್ರಾಫಿಕಲ್ಲಿ ಆ ಬಸ್ ಹಿಡ್ಕೊಂಡು ಹೋಗಿ ಬರೋಷ್ಟು ಶಕ್ತಿನೇ ಇರೋಂಗಿಲ್ಲ. ಶಕ್ತಿ ಅನ್ನೋದಕ್ಕಿಂತನೂ ಮೂಡೇ ಬರೋಂಗಿಲ್ಲ. ಅಯ್ಯೋ ಹೋಗ್ಲಿ ಬಿಡು, ಆ ಟ್ರಾಫಿಕಲ್ಲಿ ಯಾರು ಹೋಗ್ತಾರೆ ಮಾರಾಯ ಅನ್ನಂಗೆ ಆಗ್ಬಿಡ್ತೈತಿ. ಒಟ್ಟಲ್ಲಿ ಹೋಗಿ ದರ್ಶನ ಮಾಡಿಕೊಂಡು, ಸೊ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಇದನ್ನೆಲ್ಲ ನೋಡ್ಕೊಂಡು ಫೈನಲಿ ಈಗ ಏನೋ ಹೊರಗಡೆ ಬರ್ತಾಯಿದ್ದೇವೆ ನೋಡ್ರಿ. ಚೆನ್ನಾಗಿದೆ ದೇವಸ್ಥಾನ. ಸೊ ಅದಾದಮೇಲೆ ಏನಾಯಿತು, ಪಕ್ಕದಲ್ಲೇ ಬುಲ್ ಟೆಂಪಲ್ ಇದೆ, ಮತ್ತು ದೊಡ್ಡ ಗಣೇಶನ ದೇವಸ್ಥಾನ ಕೂಡ ಇದೆ. ಬಸವನಗುಡಿಯಲ್ಲಿ ಕಡಲೆಕಾಯಿ ಪರಿಷೆ ಅಂಥೇಳಿ ತುಂಬ ಜೋರಾಗಿ ಆಗುತ್ತೆ, ಅದು ಕೂಡ ಅಲ್ಲೇ ಇತ್ತಲ್ಲ, ಹಾಗಾಗಿ ನಾವು ಹೋಗಿದ್ವಿ. ಇನ್ನೊಂದು ಏನಂತ ಹೇಳಿದರೆ, ಈಗ ಮಣ್ಣೆತ್ತಿನ ಅಮಾವಾಸ್ಯೆ ಬೇರೆ ಬರ್ತಾ ಇತ್ತಲ್ಲ, ಇಲ್ಲೆಲ್ಲೂ ನಿಯರ್ ಬಸವಣ್ಣನ ದೇವಸ್ಥಾನ ಇಲ್ಲ. ಸೊ ಹೋಗಿ ಅದನ್ನೊಂದು ದರ್ಶನ ಮಾಡಿಕೊಂಡು ಸ್ವಲ್ಪ ಬರೋಣ ಅಂತ ಹೇಳಿ ಬುಲ್ ಟೆಂಪಲ್ಗೂ ಹೋದ್ವಿ ನೋಡ್ರಿ. ನಾವು ನೋಡಿದ್ವಿ, ಒಂದು ಎರಡು ಟೈಮ್ ಹೋಗಿದ್ದೀನಿ. ಮದುವೆ ಆಗಿ ಹೊಸ್ತ್ರಲ್ಲಿ ಬಂದಾಗ ಒಂದು ಟೈಮ್ ಹೋಗಿದ್ದೆ, ಆವಾಗ ಗಣೇಶನ ದರ್ಶನ ಆಗಿದ್ದಿಲ್ಲ, ಬುಲ್ ಟೆಂಪಲ್ಗೆ ಒಳಗಡೆ ಹೋಗಿ ಬಂದಿದ್ದೆ. ಅದಾದಮೇಲೆ ಈಗ ನಿಯರ್ ಅಂತ ಹೇಳಿದರೆ ಒಂದು 2 ವರ್ಷದಿಂದ, 2 ವರ್ಷ ಆಯಿತು ಅನಿಸುತ್ತೆ, ಮೊನ್ನೆ ಜನವರಿಗೆ 1 ವರ್ಷ ಆಯಿತು. ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಹೋಗಿ ಬಂದಿದ್ದೆ ಈ ಬುಲ್ ಟೆಂಪಲ್ಗೆ. ಸೊ ಇಲ್ಲೆಲ್ಲ ಹೊರಗಡೆ ನೋಡ್ರಿ, ಇವೆಲ್ಲ ನೋಡಿಬಿಟ್ರೆ ನಮ್ಮ ಕುಟುಂಬ, ನಮ್ಮ ವಂಶದವರೇ ಇಲ್ಲಿದ್ದಾರೇನೋ ಅನ್ನೋ ಥರ ಅದನ್ನು ರೆಡಿ ಮಾಡಿದ್ದಾರೆ. ಒಂಥರ ಚೆನ್ನಾಗಿದೆ ನೋಡೋಕ್ಕೂ ಸಹ. ಇಲ್ಲೆಲ್ಲ ವಾತಾವರಣನೂ ಕೂಡ ತುಂಬ ಚೆನ್ನಾಗಿದೆ ವಿಡಿಯೋ ಮಾಡೋಕ್ಕೆ ಅದೆಲ್ಲ. ಬಟ್ ನಾವು ಅಷ್ಟೇನು ಒಂದೇ ಒಂದು ಯಾವುದೋ ಒಂದು ಟ್ರೆಂಡಿಂಗ್ ಸಾಂಗ್ ಇತ್ತು ಅಂಥೇಳಿ ಒಂದು ವಿಡಿಯೋ ಮಾಡಿದೆ ಅಷ್ಟೇ. ಈಗ ಏನಾಗೈತೆ ಅಂತ ಹೇಳಿದರೆ, ಎಲ್ಲರೂ ಹೋದರೆ ವ್ಲಾಗಿಗೆ ವಿಡಿಯೋ ಎತ್ಕೊಳ್ಳೋಕ್ಕೆ ಆಗ್ಬಿಡ್ತೈತಿ. ಎಲ್ಲರೂ ವ್ಲಾಗ್ ಮಾಡೋರು ಎರಡೆರಡು ಮೂರು ಮೂರು ಫೋನ್ ಇಟ್ಕೊಂಡಿರ್ತಾರೆ, ಹೆಂಗೋ ಮಾಡ್ಕೊಬಿಡ್ತಾರೆ. ಇರೋ ಒಂದು ಫೋನಲ್ಲೇ ವಿಡಿಯೋನು ಮಾಡಬೇಕು ಮತ್ತು ವ್ಲಾಗಿಗೂ ವಿಡಿಯೋ ಎತ್ಕೋಬೇಕು, ರೀಲ್ಸು ಮಾಡಬೇಕಂದ್ರೆ ಅಷ್ಟು ಆಗೋದೇ ಇಲ್ಲ.
ಜಸ್ಟ್ ಒಂದು ಏನಂತ ಹೇಳಿದ್ರೆ ಒಂದು ವಿಡಿಯೋ ಮಾಡ್ಬೋದಷ್ಟೇ ಯಾವುದಾದ್ರೂ ಒಂದು. ಅದಾದಮೇಲೆ ಯೂಟ್ಯೂಬಿಗೆ ವಿಡಿಯೋ ಎತ್ಕೊಳ್ಳೋಕ್ಕೆ ನನಗೆ ಟೈಮ್ ಆಗಿಬಿಡ್ತೈತಿ. ನೋಡ್ರಿ, ಇದೆ ಬುಲ್ ಟೆಂಪಲ್ಲು. ನೋಡಿರ್ತಾರೆ ಆಲ್ಮೋಸ್ಟ್ ಆಲ್ ಬೆಂಗಳೂರಲ್ಲಿರೋ ಎಲ್ಲ ಜನನೂ ನೋಡಿರ್ತಾರೆ. ಸೊ ಬೆಂಗಳೂರಲ್ಲಿ ಇಲ್ಲದೆ ಇರೋ ಜನಕ್ಕೆ ಇದೊಂದು ಏನು ಒಂದು ಟೂರ್, ಒಂದು ದಿನದ ಔಟಿಂಗಿಗೆ ಅಂತ ಹೇಳಿ ಒಂದು ಫುಲ್ ಒಂದು ವಿಡಿಯೋ ತೊಗೊಂಡಿದ್ದೀನಿ. ಸೊ ದೊಡ್ಡ ಬಸವಣ್ಣ ಇದೆ ಇಲ್ಲಿ, ಬುಲ್ ಟೆಂಪಲ್ ಅಂತಲೇ ಫೇಮಸ್ ಇದೆ. ಸೊ ಅಲ್ಲಿ ವಿಡಿಯೋ ಎತ್ತಕ್ಕೆ ಬಿಡ್ತಿರ್ಲಿಲ್ಲ, ಆದರೂ ದರ್ಶನ ಮುಗಿಸ್ಕೊ ಬಂದಮೇಲೆ ಒಂಚೂರು ವಿಡಿಯೋ ತೊಗೊಂಡ್ವಿ ಅಷ್ಟೇ, ಬೇರೆ ತೋರ್ಸೋಣ ಇಷ್ಟು ಜನಕ್ಕೆ ಅಂತ. ಸೊ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇಲ್ಲಿ ಅವರು ಒಂದಿಷ್ಟು ಏನೋ ಅವರಿಗೆ ಅವ್ರ ಭಾಷೆ ಒಳಗೆ ಅವ್ರೇನೋ ಒಂದು ಸಾಂಗ್ ಹೇಳ್ತಾ ಇದ್ರು.
ತೆಗಿಬಾ.
ಆವಾಗ ನಾ ವಿಡಿಯೋ ಹಾಗೆ ತೊಗೊಂಡೆ, ಅದಾದಮೇಲೆ ಆಗ್ತಾಯಿದ್ರು. ಮತ್ತೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ವಿಡಿಯೋ ತೊಗೊಂಡು ಆಮೇಲೆ ಗಣೇಶನ ದೇವಸ್ಥಾನಕ್ಕೆ ಬಂದ್ವಿ, ದೊಡ್ಡ ಗಣೇಶನ ದೇವಸ್ಥಾನಕ್ಕೆ. ಸೊ ಇಲ್ಲಿ ಹೋಗಿ ಗಣೇಶನ ದರ್ಶನ ಮಾಡಿಕೊಂಡು ಅದಾದಮೇಲೆ ಪ್ರಸಾದ ಕೊಡ್ತಾಯಿದ್ರು, ಏನು ಕರ್ಡ್ ರೈಸ್ನ. ಸೊ ಪ್ರಸಾದ ತೊಗೊಂಡು ತಿನ್ಕೊಂಡು ಇನ್ನೇನು ಮನೆ ಕಡೆ ಹೊರಟ್ವಿ ನೋಡ್ರಿ. ಸೊ ಮನೆಗೆ ಹೋದ್ಮೇಲೆ ಏನು ತೊಗೊಂಡೆ ಏನಿಲ್ಲ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ, ಬನ್ನಿ. ಏನು ಅಂತ ನಿಮ್ಗೆ ಆಲ್ರೆಡಿ ಈಗ ಗೊತ್ತಾಗಿರ್ತೈತಿ. ಹೌದು, ಬಸವನಗುಡಿ ಅಂದ್ರೆ ಸಂಭವ್ ಗಿಫ್ಟ್ ಸೆಂಟರ್ ಅಂತ ಹೇಳಿ ಬಸವನಗುಡಿಗೆ ಹೋಗಿದ್ವಿ. ಜರ್ಮನ್ ಸಿಲ್ವರ್ ಅನ್ನೋದೊಂದು ಐಟಮ್ಸ್ ಎಲ್ಲ ಸಿಗ್ತಾವಲ್ಲ, ಸೊ ಅಲ್ಲಿ ಹೋಗಿದ್ವಿ. ಇನ್ಸ್ಟಾಗ್ರಾಮ್ನಾಗ ನೋಡಿದ್ನಲ್ಲ, ಸೊ ಹಂಗಾಗಿ ದೇವ್ರ ಮುಖ ತೊಗೊಂಡು ಬಂದ್ರಾಯ್ತು ಅಂತ ಹೇಳಿ ಹೋಗಿದ್ವಿ ನೋಡ್ರಿ. ನಾನು ಈ ಮುಖ ತೊಗೊಂಡೆ ನೋಡ್ರಿ. ಮುಖ ಹೆಂಗೈತಿ, ಲಕ್ಷಣ ಐತೆ ಇಲ್ಲ ಅಂತ ಹೇಳಿ ಕಮೆಂಟ್ ಹಾಕ್ರಿ. ಚಂದ ಐತಿ ಅಂತ ಅನ್ಕೊಂಡೆ ನಾನು. ನನ್ನ ಮೂಗು, ಬಾಯಿ, ಕಣ್ಣು ಎಲ್ಲ ಲಕ್ಷಣವಾಗಿನ ಸಿಕ್ಕತಿ ನಮ್ಗೆ ಮುಖ. ರಶ್ ಅಂದ್ರೆ ರಶ್ ಇತ್ತು, ಅದ್ರಾಗನ ಇನ್ನು ಸೆಲೆಕ್ಟ್ ಮಾಡ್ಕೊಂಡು ಒಂದು ಮುಖ ತೊಗೊಂಡು ಬಂದೆ ನೋಡ್ರಿ. ವರಮಹಾಲಕ್ಷ್ಮಿ ಹಬ್ಬಕ್ಕಂತಾನೆ ಈಗ ಸೇಲ್ ಹಾಕ್ಯಾರ. ಸೊ ನಿಮ್ಗೆ ಯಾರಿಗೆಲ್ಲ ಏನೇನು ಬೇಕು ಹೋಗಿ ನೀವು ಸಂಭವ್ ಗಿಫ್ಟ್ ಸೆಂಟ್ರಿಗೆ ಹೋಗ್ರಿ. ಬಸವನಗುಡಿ ನಿಯರ್ ಗಾಂಧಿ ಬಜಾರ್, ಅಲ್ಲಿ ಹೋಗಿ ನೀವು ಕೂಡ ನಿಮ್ಗೆ ಏನೇನು ಐಟಮ್ಸ್ ಬೇಕು ತಗೊಳ್ರಿ. ಮತ್ತು ರಿಟರ್ನ್ ಬರುವಾಗ ಏನಂತ ಹೇಳಿದ್ರೆ ರೇಟೆಡ್ ಅಂತ ಹೇಳಿ ಕೇಳ್ತಾರೆ ಅವ್ರು.
Google review.
ಅದೇ ಗೂಗಲ್ ರಿವ್ಯೂ ರೇಟ್ ಎಷ್ಟು ಕೊಡ್ತೀರಿ ಅಂತ ಕೇಳ್ತಾರಲ್ಲ, ಅವಾಗ ಕೇಳಿ ನೋಡ್ರಿ ನೀವು, ರಿಟರ್ನ್ ಗಿಫ್ಟ್ ಅಂತ ಹೇಳಿ ಕೊಡ್ತಾರ. ಸೊ ಅದನ್ನ ಏನಾರು ಕೊಡಬೇಕಾದ್ರೆ ಮತ್ತು ಇನ್ನೊಂದು ಏನಂತ ಹೇಳಿದ್ರೆ ಕಂಪಲ್ಸರಿ ಅವ್ರ ID follow ಮಾಡೇ ಹೋಗಿರ್ಬೇಕು. ಸೊ ಅವ್ರ ID follow ಮಾಡಿ ಹೋಗಿ ನೀವೇನಾದರೂ *5 ಕೊಟ್ರಿ ಅಂತ ಹೇಳಿದ್ರೆ ಅವ್ರು ನಿಮ್ಗೆ ಒಬ್ಬೊಬ್ಬರಿಗೆ ಒಂದೊಂದು ರಿಟರ್ನ್ ಗಿಫ್ಟ್ ಅಂತ ಕೊಡ್ತಾರೆ. ಇನ್ನೊಂದು ಏನು ಅಂತ ಹೇಳಿದ್ರೆ ಒಬ್ಬ ಪರ್ಸನ್ಗೆ ಒಂದು ಮುಖ ಮಾತ್ರ ಕೊಡ್ತಾರ, ಎರಡೆರಡು ಮೂರು ಮೂರು ಮುಖ ಕೊಡಲ್ಲ. ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ಈ ಮುಖದ ರೇಟ ನೀವು ಎಷ್ಟೇ ದೊಡ್ಡದು ತಗೋರಿ, ಜಸ್ಟ್ 200 ರುಪೀಸಿಗೆ ನೀವು ಚಿಕ್ಕದ ತಗೊಳ್ರಿ, ಇಷ್ಟು ದೊಡ್ಡದ ತಗೊಳ್ರಿ, 200 ರೂಪಾಯಿ ಮಾತ್ರ. ಅದು ಒಂದೇ ಕೊಡ್ತಾರೆ ಒಬ್ಬ ಪರ್ಸನ್ಗೆ.
ಹೋಗ್ರಿ, ನೀವು ತಗೊಳ್ರಿ. ವರಮಹಾಲಕ್ಷ್ಮಿ ಹಬ್ಬನ ಜೋರಾಗಿ ಮಾಡ್ರಿ. ಇದೊಂದು 3 ID, ನನ್ನ ID ಮತ್ತು ರಾಜುನ ID, ಇನ್ನು ನಮ್ಮ ಯಶುನ ID, 3 IDಯಿಂದನೂ ಫಾಲೋ ಮಾಡಿ. 3 ಗೂಗಲಿಂದನೂ 5 ಸ್ಟಾರ್ ಕೊಟ್ಟಿರೋದಕ್ಕೆ 3 ಬೆಳ್ಳಿ ಕಪ್ ಕೊಟ್ಟಾರ ನೋಡ್ರಿ. ಸೊ ಈ ಬೆಳ್ಳಿ ಕಪ್ ಕೊಡೋ ಬದಲು ಅವ್ರೇನಾದ್ರು ಬಟ್ಲ ಕೊಟ್ಟಿದ್ರೆ ಚಲೋ ಆಗ್ತಿತ್ತು, ಬಟ್ ಪರವಾಗಿಲ್ಲ ಕಪ್ ಕೊಟ್ಟಾರ. ಇದ್ರೊಳಗೆ ಏನು ಟೀ ಕುಡಿಯೋದ ಏನು ಮಾಡೋದ ಗೊತ್ತಿಲ್ಲ, ಬೆಳ್ಳಿ ಥರನ ಅದಾವು, ಚಲೋ ಅದಾವು. ಸೊ ನೀವು ಕೂಡ ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬನ ಜೋರಾಗಿ ಮಾಡ್ರಿ. ಅಲ್ಲಿ ಹೋಗಿ ಏನೇನು ಐಟಮ್ಸ್ ಬೇಕೆಲ್ಲ ತಗೊಂಡು ಲೋಟನ ಕೊಟ್ರ.
ಆಯ್ತು ಬಿಡು, ಮಾಡ್ತಾರೆ ಎಷ್ಟು.
ಸೊ ನಿಮಗೂ ಏನೇನು ಬೇಕೆಲ್ಲ ಹೋಗಿ ತಗೋರಿ. ಮತ್ತು ಏನಪ್ಪ ಅಂತ ಹೇಳಿದರೆ, ನಾವು ಇದನ್ನು ತಗೊಳಕ್ಕಂತಾನೆ ಹೋಗಿದ್ವಿ. ಹಂಗೆ ಭಾಳ ದಿನ ಆಗಿತ್ತು, ಸ್ವಲ್ಪ ಹೊರಗೆ ಸುತ್ತಾಡ್ಕೊಂಬರೋಣ ಅಂತ ಹೇಳಿ ಹೋಗಿದ್ವಿ. ಮತ್ತು ಇನ್ನೊಂದು ಖುಷಿ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಾವು ಈ ಮನೆಗೆ ಬಂದು ಇವತ್ತಿಗೆ ಒಂದು ವರ್ಷ ಆತು. ಇವತ್ತಂತ ಹೇಳಿದ್ರೆ 21 ತಾರೀಕಿಗೆ ಒಂದು ವರ್ಷ ಆತು. ಸೊ ಹಂಗಾಗಿ ಈ ಮನೆಗೆ ಬಂದಾಗಿಂದಾನು ನಮ್ಗೆ ಖುಷಿನೂ ಆಗೈತಿ, ದುಃಖನೂ ಆಗೈತಿ. ಮನುಷ್ಯನಿಗೆ ದುಃಖನೂ ಆಗ್ಬೇಕಂತ ಖುಷಿನೂ ಇರ್ಬೇಕಂತ. ಯಾವಾಗಲೂ ಖುಷಿಯಿಂದ ಇರೋದು, ಯಾವಾಗಲೂ ದುಃಖದಿಂದ ಇರ್ಬೇಕು ಅಂತ ಏನಿಲ್ಲ ಅಂತ, ಎರಡು ಸಮನಾಗಿನೇ ಇರ್ಬೇಕಂತ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಮನೆಗೆ ಬಂದಾಗಿಂದ ನಮ್ಗೆ ದುಃಖದಕ್ಕಿಂತ ಖುಷಿನೇ ಜಾಸ್ತಿ ಆಗ್ಬಿಟ್ಟತಿ. ಈ ಮನೆಗೆ ಬಂದಾಗಿಂದ ಖುಷಿ. ಅದಕ್ಕೋಸ್ಕರ ನಾನು ಒಂದು ವರ್ಷ ಆತು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಸೊ ಈ ವಿಡಿಯೋ ಏನಾರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ವಿಡಿಯೋ ನೋಡ್ತಾ ಇದ್ರೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. Thank you, thank.